ಹಾಯ್ ಹಲೋ ಗೈಸ್, ಇದು ನಾನು ನಿಮ್ಮ ಮನೋಜ್ ಮಾತಾಡ್ತಿರೋದು. ಮತ್ತೊಂದು ಟ್ರಿಪ್ಗೆ ನಾವು ಹೊರಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಮ್ಮ ಹುಣಸೂರು ಪೆಟ್ರೋಲ್ ಬಂಕು. ಇಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ನೆಕ್ಸ್ಟ್ ನಾವು ಒಂದು ಕಡೆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದು ಯಾವ ಪ್ಲೇಸು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ವೀಡಿಯೋನ ಫುಲ್ ನೋಡಿ, ಹಾಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ನಾವೆಲ್ಲ ಹೋಗ್ತಾ ಇದ್ದೀವಿ ನೋಡಿ. ಹಾಗೇನೆ Say hi to vlog. ಸ್ನೇಹಿತರೆ, ಯಾವ್ದೋ ಊಟಿ ಬಿಟ್ಟ ಇದೀವ, ಕೊಯಂಬತ್ತೂರು. ಕೊಯಂಬತ್ತೂರ್ ಹತ್ರ ಹೋಗ್ತಾ ಇದೀವಿ. ಇನ್ನೇನು in 30 minutes, I think 30 ಮಿನಿಟ್ಸಲ್ಲಿ ಕೊಯಂಬತ್ತೂರು reach ಆಗ್ತೀವಿ ಗೈಸ್. ಫುಲ್ ಮುನ್ನಾರ್ ಸಾರಿ ವ್ಲಾಗ್ ನಿಮಗೆ ಸಿಗುತ್ತೆ, ನೋಡಿ ಹೇಗಿದೆ ಅಂತ. ಸೊ ಗೈಸ್, ಕೇಳಿಸ್ಕೊಂಡ್ರಲ್ಲ, ನಾವು ಹೋಗ್ತಿರೋದು ಬಂದು ಮುನ್ನಾರ್ಗೆ ಹೋಗ್ತಾ ಇದ್ದೀವಿ ಗೈಸ್. ಮುನ್ನಾರ್, ಎಸ್, ನಾನು ಹೇಳ್ದಂಗೆ ನಾವು ಹೋಗ್ತಾ ಇರೋದು ಮುನ್ನಾರ್ ಟ್ರಿಪ್ಪಿಗೆ. ಮುನ್ನಾರ್ ಟ್ರಿಪ್ ಹೇಗಿದೆ ಅಂತೇಳಿ ನಿಮ್ಮ ಮುಂದೆ ಗೊತ್ತಾಗುತ್ತೆ ನೋಡಿ. ಸೊ ಗಾಯ್ಸ್, ಇವಾಗ ಕೊಯಂಬತ್ತೂರಿಂದ ಒಂದು 12 ಕಿಲೋಮೀಟರ್ನ ದೂರ ಇದ್ದೀವಿ. ಸೊ ಕ್ಯಾಂಪ್ ಮತ್ತು ಎಲ್ಲ ಕುಕ್ಕರ್ ಎಲ್ಲ ತಂದಿರೋದ್ರಿಂದ ಚಿಕನ್ ತೊಗೊಂಡೋಗಿ ಎಲ್ಲಾದರೂ ಒಂದು ಕಡೆ ಕ್ಯಾಂಪ್ ಹಾಕಿ ಅದರಿಂದ ಊಟ ಗೀಟ ಮಾಡ್ಕೊಂಡು ತಿಂದ್ಬಿಟ್ಟು ಇಲ್ಲೇ ಇನ್ನು ಮುನ್ನಾರು ಒಂದು 50 ಕಿಲೋಮೀಟರ್ಸ್ ಇರೋ ಹಾಗೆ ಟೆಂಟ್ ಹಾಕೊಂಡು ಅಲ್ಲೇ ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಇದೆ. ಯಾಕಲ್ಲೋ ನ್ಯೂಸ್ ಬಿಟ್ಟಲ್ಲ ಅದು तेरा घर जला चला जाएगा ಬ್ರೋ. ಹಾ ತಗೋ.
ಎಲ್ಲರೂ ಸೇರಿ ಊಟ ಮಾಡೋಣ.
ಸುಮ್ಮನೆ ಮಾಡ್ತಾ ಇದೆಯಲ್ಲ, ಮಾತಾಡ್ಲಾ? ಎಷ್ಟು ಟೈಮ್ ಈಗ?
ಟೈಮ್ ಎಷ್ಟು?
ನೋಡಿ ಫ್ರೆಂಡ್ಸ್, ಕ್ಯಾಂಪ್ ಹಾಕಿದೀವಿ. ಇವನು ಅಡುಗೆ ಮಾಡ್ತಾ ಇದ್ದಾನೆ.
ಈ ಎಷ್ಟು ಟೈಮ್ ಇವಾಗ?
12.
12:15. ಕೇಳಿದ್ದು.
ಹಾ, ಈ ನನ್ ಮಗ ಎಣ್ಣೆನೆ ಬಿಟ್ಟು ಅಳ್ಳಾಡ್ತಾ ಇಲ್ಲ ಕೆಂಪ್ ನನ್ನ ಮಗ. ಹಾ, ಇವನು ಕಳ್ಳಂಗ್ ನಿಂತವನೆ. ಈಗ ಅನ್ನ ಮಾಡಿ ಮಡಗಿದೀವಿ, ಚಿಕನ್ ಮಾಡಿದ್ರೆ ಮುಗೀತು.
ಮುಗೀತು.
ಎಲ್ಲ ಜಾಲಿ ಜಾಲಿ ಉಣ್ಬಿಟ್ಟು ಕುಡಿದ್ಬಿಟ್ಟು ಮನೆ ಕಳೋದು. ಇದೇನ್ ಹಿಂಗೈತೆ?
So guys, welcome to Munnar.
Munnar, Kashmir ಅಲ್ಲ, ಮುನ್ನಾರ್.
ಕಾಶ್ಮೀರ ಅಲ್ಲ, ಮುನ್ನಾರ್. ಕೇರಳದ ಮುನ್ನಾರ್ನಲ್ಲಿ ಇನ್ನು ಮುನ್ನಾರ್ಗಿನ್ನೂ ರೀಚ್ ಆಗಿಲ್ಲ ಗೈಸ್, 33 ಕಿಲೋಮೀಟರ್ಸ್ ಇದೆ ಇನ್ನು. ಲೊಕೇಶನ್ ಚೆನ್ನಾಗಿತ್ತು, ಅದಕ್ಕೆ ಅಂತೇಳಿ ಫೋಟೋ ತೊಗೊಳಕ್ಕೆ ಬಂದಿದ್ದೀವಿ. ನೀವು ನೋಡ್ತಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. Welcome to Munnar guys. Mini Switzerland ಇದು.
ಇಲ್ಲಿ ನೋಡ್ಲು ಹೆಂಗೈತೆ ಅಣ್ಣ.
ಎಲ್ಲ ವಿಡಿಯೋ ಆಗ್ತಿದೆ, ತಲೆ ಕೆಡ್ಸ್ಕೊಬೇಡಿ.
ವಿಡಿಯೋ ಮಾಡ.
ಮಾಡ್ತಾ ಇದೀನಿ ಕಣ. Let's go. Guys, ನಾನು ಹಾಗೆ ನೋಡಿದ್ರಲ್ಲ, ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಕಾರು ಸನ್ರೂಫಿಂದ ಮೇಲೆ ಫಾರಿನರ್ಸ್ ಎಲ್ಲ ನಮಗೆ ಹಾಯ್ ಹೇಳಿದ್ರು ನೋಡಿ. ಹಂಗೇನೆ ನಾವಿನ್ನು ಮುನ್ನಾರ್ಗೆ ಎಂಟ್ರಿ ಅದು ಮುನ್ನಾರಿಂದ ಒಳಗಡೆ ಸಿಟಿಗೆ ಹೋಗ್ಲಿಕ್ಕೆ ಈ ರೀತಿ ಇನ್ನೂ ತುಂಬ ದೂರ ಹೋಗ್ಬೇಕಿತ್ತು. ನೋಡಿ ವ್ಯೂ ಹೇಗಿದೆ ನನ್ನ ಹಿಂದೆ, ತುಂಬ ಬ್ಯೂಟಿಫುಲ್ ಆಗಿತ್ತು ವ್ಯೂ ಗೈಸ್. ಲೈಫ್ ಟೈಮಲ್ಲಿ ನೀವು ಕೂಡ ಒಂದಲ್ಲ ಒಂದು ಸರಿ ಬನ್ನಿ, ಮುನ್ನಾರ್ಗೆ ವಿಸಿಟ್ ಮಾಡಿ. ನಾವು ಸಮ್ಮರ್ ಟೈಮಲ್ಲಿ ಹೋಗಿದ್ದು, ನೀವು ಈ ಮಳೆ ಸೀಸನಲ್ಲಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆ ಗೈಸ್, ನಾನಂತೂ ಕಾರೊಳಗಡೆ ಕೂತ್ಕೊಂಡೇ ಇಲ್ಲ ಮುನ್ನಾರ್ ಸಿಟಿ ಸಿಗೋ ತನಕ. ಸುಮ್ಮನೆ ಸನ್ರೂಫ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡಿದ್ದೆ ಮಾಡಿದ್ದು. ಯಾಕೆಂದರೆ ಒಳಗಡೆ ಕೂರಕ್ಕೆ ಇಷ್ಟನೇ ಇರ್ತಿರ್ಲಿಲ್ಲ. ಯಾವ ಕಡೆ ನೋಡಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪ್ಲೇಸು. ನೋಡಿ ಹೇಗಿದೆ, ಸಕ್ಕತ್ತಾಗಿದೆ ವ್ಯೂ ಮಾತ್ರ. ನನಗಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಗೈಸ್ ಟ್ರಿಪ್ಪು ನೋಡಿ. ಬೇಕು ಅಂತ ಎಲ್ಲ ಆಗ್ತೀಯ ನೋಡಿ ಅಂತ. ಯಪ್ಪ. ಗೈಸ್ ನೋಡಿ, ಹಂಗೆ ಹೋಗ್ಬೇಕಾದ್ರೆ ಇಲ್ಲೇ ಒಂದು ವ್ಯೂ ಪಾಯಿಂಟ್ ಸಿಕ್ತು. ಈ ವ್ಯೂ ಪಾಯಿಂಟ್ನ ನೋಡ್ಕೊಂಡು ನಾವು ಅಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕಾದ್ರೆ ಇನ್ನೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಅಂತ ಹೇಳಿ ಅಲ್ಲಿ ಇತ್ತು. ಅದು ನೋಡೋಕ್ಕೆ ಅಂತೇಳಿ ನಾವೆಲ್ಲರೂ ಹೊರಟು. ನೆಕ್ಸ್ಟ್ ಅದನ್ನು ನೋಡಿಕೊಂಡು ಗೈಸ್, ನಾವು ಮುಂದೆ ಒಂದು ಪ್ಲೇಸ್ ಇದೆ, ಅಲ್ಲಿ ಒಂದು ಪಾರ್ಕ್ ಥರ ಮಾಡಿದರು. ಆ ಪಾರ್ಕ್ನ ನೋಡೋಕ್ಕೂ ಕೂಡ ನಾವು ಹೋಗ್ತೀವಿ ಮುಂದೆ. ನೋಡಿ, ಆ ಪಾರ್ಕ್ ಇಲ್ಲೇ ತೋರಿಸ್ತಾರೆ. ಗೈಸ್, ನಾವು we are coming for a boating.
Boating is not there. Boating games ఉంది, additional payment.
പിന്നെ ഒരു coffee shop, ലേക്കോടെ view point, then park.
Boating ಇಲ್ವಂತೆ.
ಅಯ್ಯೋ, ಅನ್ಫಾರ್ಚುನೇಟ್ಲಿ ಅಲ್ಲಿ ಬೋಟಿಂಗ್ ಇರಲ್ಲ. ಮತ್ತೆ ಇನ್ನೇನಿದೆ ಒಳಗಡೆ ಅಂತೇಳಿ ನೋಡಲಿಕ್ಕೆ ಒಳಗಡೆ ಹೋಗ್ತೀವಿ. ಅಲ್ಲೇನೂ ಇರಲ್ಲ, ನೀವೇ ನೋಡಿ. 50 ರುಪೀಸ್ ಎಂಟ್ರಿ ಫೀಸ್. ಒಳಗಡೆ ಬಂದಿದ್ದೀವಿ. ಇಲ್ಲಿ ಬರೋ ಬೇರೆ ಗೇಮ್ಸ್ಗಳಿಗೆಲ್ಲ ಏನು?
ಏಕ್ ಹಜಾರ್ ಕಾ ಹೇಕ್. ಒಬ್ರಿಗೆ 50.
ಹೌದಾ? ಎಲ್ಲ ಕ್ಲೋಸ್ ಮಾಡೋರು ಕಣ.
ಮಾಮ್, ಇಲ್ಲೊಂದು ಫೋಟೋ ತೆಗಿಸ್ಬೇಕು ಮಾಮ್. ಸೈಕ್.
ಮ್ಯಾಮ್ ಮ್ಯಾಮ್.
ಸೈಕ್ ಸೈಕ್ ಮನಾಲಿ.
ಲೋ, ಸೀಬೆಹಣ್ಣು ಸೀಬೆಹಣ್ಣು ಆಯ್ತಾ ನೋಡಲ್ಲ. ಒಂದು ನಾಲ್ಕು ಸೀಬೆಹಣ್ಣು ಕಿತ್ಕೊಳ್ಳೋದ.
ಇಂಥ ಪ್ಲೇಸ್ ಮಿಸ್ ಮಾಡ್ಕೊತಿದ್ವಲ್ಲ.
ವಾವ್, ಲೋ, ಬೋಟಿಂಗ್ ಯಾರಿಲ್ಲ ಕಣೋ. ಬೋಟಿಂಗ್ ಬೋಟ್ ಎತ್ಕೊಂಡು ಹೋಗಿ ನಾವೇ ಓಡ್ಸೋದ. ಇಲ್ಲಿ ಬೇರೆ ಆಕ್ಟಿವಿಟೀಸ್ಗೆ ದುಡ್ಡು ಅಂದ್ರೆ ಏನಿದೆ ಇಲ್ಲಿ ಆಕ್ಟಿವಿಟೀಸ್ ಬೇರೆ? ಹಾಂ, ಬರೀ ಖಾಲಿ ಜಾಗ.
ಅವರು
ಲೋ, ಈ ಜೋಡಿ ಬಾರದು.
ಆಟ ಆಡ್ತೀವಿ.
ಕೇಳಿದೆ, ಟೆಸ್ಟ್ ಮಾಡಿದೆ ನಿಮಗೆ. ಸೊ ಗಾಯ್ಸ್, ಏನಿಲ್ಲ ಇಲ್ಲಿ ನೋಡ್ಕೊಳ್ಳಿ. ಲೇಕು ಲವರ್ಸ್ಗಳಿಗೆ ಒಳ್ಳೆ ಜಾಗ, ಆರಾಮಾಗಿ ಕುತ್ಕೊಂಡು ಮಾತಾಡೋಕ್ಕೆ ಅಲ್ವಾ? ಕೆಂಪನ್ ಕೂರ್ಸ್ಬಿಟ್ಟು ದೂಕ್ ಬಿಡೋದು ಇದ್ರಲ್ಲಿ. ಮೇಲಕ್ಕೆ ಹೋಗಿ ಟಾಪ್ ಕುತ್ಕೊಬಿಡ್ಬೇಕು ಹಂಗೆ. ಹಾ? ಓ, ಪ್ರಶಾಂತವಾಗಿರ್ತದೆ ಅಲ್ವಾ? ಓಹೋ, ಬೋಟು ನೋಡಿ ಗೈಸ್, 50 ರೂಪಾಯಿ ಇಷ್ಟಕ್ಕೆ ಬರೋದಕ್ಕೆ ಒಳಗಡೆ ಎಂಟ್ರಿ. ಯಾವ ನದಿ ಇದು? ಮಾತ್ರ ವ್ಯೂ ಸೈಕ್ ಆಗಿದೆ. 4 ಗಂಟೆಲಿ ಮ್ಯಾಗಿ ಮಾಡ್ತಾ ಇದೀವಿ ಗೈಸ್. ಮ್ಯಾಗಿ.
ಚಿಕನ್ ಮಿಕ್ಕಿದೆ, ಅದನ್ನೇ ತಿನ್ನೋದು ಈಗ. ಈ ನನ್ ಮಗ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಈಗ ಮನ್ಗವನೆ ಕಳ್ಳನ್ ಮಗ.
ಮ್ಯಾಗಿ ಮತ್ತೆ ಮೊಟ್ಟೆ. ಬಿಡಿ ಮತ್ತೆ ಬಿಸಿ ಬಿಸಿ ಮ್ಯಾಗಿ.
ಬಿಸಿ ಬಿಸಿ ಮ್ಯಾಗಿ, ರಾಗಿ ಹಿಟ್ಟು.
ಮಾತಾಡಪ್ಪ ಅಂತ ಹಾಕಿದ್ರೆ
ಇವನ ಮಕ ಮುಚ್ಕತವನೆ ವಿಡಿಯೋ ಮಾಡಿದ್ರೆ.
ಘಾಟ್ ಹೊಡಿತದಲ್ಲ, ಘಾಟ್ ಹೊಡಿತದೆ ಯಪ್ಪ.
ವಿಡಿಯೋ ಮಾಡಿದ್ರೆ ಮಕ ಮುಚ್ಕತವನೆ.
ಏಕೆ, ಯಾಕೋ ನಾಚಿಕೆ ಮಗ ನಿನ್ಗೆ? ಮುಚ್ಚು ಈಗ, ಮುಚ್ಚು ನೋಡಿ ಇವಾಗ. ಮುಚ್ಚು ಮುಚ್ಚು ಬೇಗ. ಹಾ, ಮುಚ್ಚಂಗೆ.
ಇಲ್ಲ ತೆಂಗೆ ಎದಳ.
ತೆಂಗಿನ ತೋರ್ಸು ತೆಂಗಿನ.
ಮಸಾಲೆಗಳನ್ನು ಮುಚ್ಚಿ.
ಹೆಂಗ್ ಮನ್ಗೋನೆ.
ಯಾಕೆಲ್ಲ ಎಣ್ಣೆ ಕುಡಿತವ್ರೆ ಅಂತ ಬಂದು ನೋಡ್ಕೊಯ್ತವ್ರೆ ಹೆಂಗೆ? ಮಾಡ್ಬಾರ್ದು ಮಾತಲ್ಲ ನಾವು. ಮ್ಯಾಗಿ ಪ್ಯಾಕ್ ಓಪನ್ ಮಾಡೋದು ಹಿಂಗೆ.
ತಿರ್ಗಿಸ್ಕೋತವನೆ ಯಾರು.
ಬರ್ಲಿ.
ಒಂಚೂರು ನೀರ್ ಹಾಕ್ಬೇಕಾಯ್ತು ಮಗ.
ಮ್ಯಾಗಿ ಮ್ಯಾಗಿ ಪಿಪಿ ಮ್ಯಾಗಿ.
ಹಾಕ್ಲಾ? ಒಂಚೂರು ಆಯಿಲಾರು ಬಿಡ್ಬೇಕು.
ಆದೇಶನ ಎದ್ ಬಂದವನ್ ನೋಡಿ, ಕಳ್ಳ ನನ್ ಮಗ ತಿನ್ನಕ್ಕೆ. ಇವನು ಲವರ್ ಜೊತೆ ಮಾತಾಡ್ತವನೆ. ಇವನು ಎಡ್ಬಿಡಂಗೆ ಹೆಂಗೆಂಗೋ ಮಾಡ್ತವನೆ.
ನನ್ನ ಮಗನೇ, ಹಾಕ್ತೀನಿ ನೋಡಿ ನಿನ್ಗೆ ಫೋಟೋಲೆ. ಮಾಡ್ಕೊಟ್ಟಿದ್ದಾರೆ, ಚಪರ್ಸ್ಕೊಂಡು ತಿಂತೀರಾ? ಚೆನ್ನಾಗದೆ, ಚೆನ್ನಾಗದೆ.
ಹೌದಾ?
So good morning guys. Time ಬಂದು ಇವಾಗ 3:13. ನಾವಿವಾಗ ಏನಕ್ಕೆ ಬಂದಿದ್ದೀವಿ? ಸನ್ರೈಸ್ ನೋಡೋಕೆ ಬಂದಿದ್ದೀವಿ ಗೈಸ್. ಕುಲುಕುಮಲೈ ಸನ್ರೈಸ್ ನೋಡೋಕ್ಕೆ ಬಂದಿದ್ದೀವಿ. 4:30ಗೆ ಸ್ಟಾರ್ಟ್ ಆಗೋದಂತೆ. ಎಲ್ಲ ಹಂಗೆ ಮಲ್ಗವ್ರೆ.
ಕೆಂಪ ತೋರಿಸಿ, ಕೆಂಪ ಕೆಂಪ ಸ್ಮೈಲ್ ಮಾಡೋ.
ಮುಖನೇ ಬ್ಲರ್ ಆಗೋಗೈತೆ. ಸೊ ಗೈಸ್, ನಿಮಗೂ ಕೂಡ ಸನ್ರೈಸ್ ತೋರಿಸ್ತೀನಿ, ವೈಟ್. ಒಂದು ಜೀಪಿಗೆ 3000 ತಗೋತಾರೆ ಗೈಸ್. ಮ್ಯಾಕ್ಸ್ ಒಂದು ಜೀಪಲ್ಲಿ ಆರು ಜನ ಹೋಗ್ಬೋದು. ಬೆಸ್ಟ್ ಅಂತ ಹೇಳಿದ್ರೆ, ಯಾರಾದರೂ ನೀವು ಏನಾರು ಕಡಿಮೆ ಜನ ಇತ್ತು ಅಂತ ಹೇಳಿದ್ರೆ, ಅಕ್ಕಪಕ್ಕ ಯಾರಾದರೂ ಬಂದರೆ ಕರ್ಕೊಂಡು ಆರು ಜನ ಆಗಿ ಹೋಗಿ, ಕಾಸ್ಟ್ ಕಡಿಮೆ ಬೀಳುತ್ತೆ. ಇಲ್ಲ, ನಂಗೆ ಪ್ರೈವೇಸಿ ಬೇಕು, ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಂದರೆ 3000 ಕೊಟ್ಟೋಗಿ. ಓಕೆ ಐಸ್, ಸಿಗೋಣ ಮತ್ತೆ ಬೆಟ್ಟದಲ್ಲಿ. ಗೈಸ್, ನೋಡ್ತಾ ಇದ್ದೀರಲ್ಲ, ಇದು ಫಾರಮು. ನೀವು ಹೋಗೋಕ್ಕಿಂತ ಮುಂಚೆ ಅಲ್ಲಿಗೆ ಬೆಟ್ಟ ಕುಲುಕುಮಲೆ ವ್ಯೂ ಪಾಯಿಂಟ್ ನೋಡೋಕ್ಕಿಂತ ಮುಂಚೆ ಇದನ್ನ ಫಿಲ್ ಮಾಡಿಸ್ಕೊಂತಾರೆ. ಏನಾರು ಸತ್ತರೆ ನನ್ನ ಸಾವಿಗೆ ನಾನೇ ಕಾರಣ ಅಂತ ನೋಡಿ. ಸೊ ಹಲೋ ಗೈಸ್, ಹೋಗ್ತಾ ಇದೀವಿ. ಎಲ್ಲ ಜೀಪ್ಗಳೆಲ್ಲ ರೆಡಿ ಇದೆ. ಎಲ್ಲ ಟೀ ಕುಡಿತಾ ಇದೀವಿ ನೋಡಿ. ಟೀ ಕುಡ್ಕೊಂಡು ನಮ್ಮ jeep 1613, sorry, 1673 jeep number. ನಮ್ಮದು ಜೀಪ್ ಇದು. ನಮ್ಮ ಜೀಪಲ್ಲಿ ನಾವು ಹೊರಡ್ತಿದ್ದೀವಿ. ಟೀ ಈ ಕೆಲಸ ಯಾರೋ ಒಳ್ಳೆ ಕೆಲಸ ಮಾಡ್ತಾ ಇದೀವಿ ತೆಂಗೆ. ನಾವು ಇಲ್ಲಿಂದ ಜೀಪ್ ರೈಡ್ಗೆ ಹೋಗ್ತಾ ಇದ್ದೀವಿ. ಇದು ಸಾಮಾನ್ಯವಾದ ಜೀಪ್ ರೈಡ್ ಅಲ್ಲ ಗಾಯ್ಸ್. ಇಡೀ ಸೌತ್ ಇಂಡಿಯಾದ ಹೈಯೆಸ್ಟ್ ಪೀಕ್ ಏನಿದೆ ಅದನ್ನು ನಾವು ನೋಡೋಕೆ ಹೋಗ್ತಾ ಇರೋದು. ಅದು ಆ ಹೋಗೋ ದಾರಿ ಅಂತೂ ಅಷ್ಟು ಸುಲಭವಾಗಿಲ್ಲ. ಅಲ್ಲಿಗೆ ಬೇರೆ ಯಾವ ಗಾಡಿನೂ ಹೋಗಲ್ಲ, ಇದೇ ಜೀಪಲ್ಲೇ ಹೋಗಬೇಕು. ತುಂಬ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಇರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಟಾಪ್, ಅದೇ ಲಾಸ್ಟ್ ಏರಿಯಾ ಗಾಡಿಗಳು ಹೋಗೋದು, ಅಲ್ಲಿಂದ ನಾವು ಹೈಕ್ ಮಾಡ್ಕೊಂಡು ಹೋಗ್ಬೇಕು. ಆ ಏರಿಯಾಗೆ ಹೋಗ್ತೀವಿ ನೋಡಿ.
ಸೊ ಗಾಯ್ಸ್, ಇವಾಗ ಟಾಪ್ನಲ್ಲಿ ಬಂದಿದ್ದೀವಿ, ನೋಡ್ತಿರ್ಬೋದು ಟಾಪ್ ಸ್ಟೇಷನಲ್ಲಿ ಇದ್ದೀವಿ ಇವಾಗ. I think 400 per person ticket ತೊಗೊಂಡಿದ್ದಾರೆ, ಸಾರಿ 700 ಪರ್ ಪರ್ಸನ್ನು. ಇಲ್ಲಿಂದ ಇಲ್ಲಿ ಕುಲ್ಕುಮಲೆಯಲ್ಲಿ 3 ಪಾಯಿಂಟ್ಸ್ ಬರುತ್ತೆ. ಈ 3 ಪಾಯಿಂಟ್ಸಲ್ಲಿ ಫಸ್ಟು ಹೈಯೆಸ್ಟ್ ಪೀಕ್ ಬಂದು ನಮಗೆ ಬಾಸ್ ಪೀಕ್ ಅಂತ ಬರುತ್ತೆ. ಈ ಬಾಸ್ ಪೀಕ್ ಹೋಗೋಕ್ಕೆ 700 ರುಪೀಸ್ ತಗೋತಾರೆ ಒಬ್ಬನಿಗೆ. ನಾವು ಕೂಡ ಬಾಸ್ ಪೀಕಿಗೆ ಹೋಗ್ತಾ ಇದ್ದೀವಿ, ಯಾಕೆಂದರೆ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸು ಒಂದ್ಸರಿ. ಯಾಕೆಂತೇಳಿ ನಾವು ಬರ್ತೀವಿ ಅಂತಂದ್ರೂ ಕೂಡ ನೆಕ್ಸ್ಟ್ ನಮಗೆ ಆ ರೀತಿ ವೆದರ್ ಸಿಗಲ್ಲ. ಯಾವ ರೀತಿ ಇರುತ್ತೆ ಬಾಸ್ ಪೀಕ್ನ ವ್ಯೂ ನಿಮಗೆ ತೋರಿಸ್ತೀನಿ ಬನ್ನಿ. ಎಸ್ ನೋಡಿ, ಅಲ್ಲಿಂದ ನಾವು 700 ಪರ್ ಪರ್ಸನ್ ಟಿಕೆಟ್ ತೊಗೊಂಡು ಸುಮಾರು 2-3 ಕಿಲೋಮೀಟ್ರು ಬೆಟ್ಟ ತುದಿಗೆ ಹತ್ತಬೇಕು. ಅದು ಏನು ಸಾಮಾನ್ಯವಾಗಿಲ್ಲ ಗಾಯ್ಸ್, ತುಂಬ ಕಷ್ಟ, ಡಿಫಿಕಲ್ಟ್ ಹತ್ತೋದು ಬೆಟ್ಟ ತುದಿಗೆ. ಹಂಗೋ ಹಿಂಗೋ ಮಾಡಿಕೊಂಡು ಆ ಬೆಟ್ಟ ತುದಿಗೆ ನಾವು ಹತ್ತುತ್ತಾ ಇದ್ದೀವಿ ನೋಡಿ ಎಲ್ಲರೂ. ತುಂಬ ಇದೆ ಗಾಯ್ಸ್, ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ಕಷ್ಟ, ಡಿಫಿಕಲ್ಟ್ ಹತ್ತೋದು ಈ ಬೆಟ್ಟ ತುದಿಗೆ. ಸ್ಲಿಪ್ ಆಯಿತು ಅಂತ ಹೇಳಿದ್ರೆ ಎಲ್ಲ ಜಾರಿ ಬೀಳ್ತಾರೆ, ಅಷ್ಟು ಕಷ್ಟ ಇದೆ ಇಲ್ಲಿ ಆ ವ್ಯೂ ಪಾಯಿಂಟ್ಗೆ ಹತ್ತೋದು. ಹಂಗಾದ್ರೂ ನಾವು ಬಿಡಲ್ಲ, ಅಥವಾ ಹೆಂಗೋ ಒಂದು ಮಾಡಿಕೊಂಡು ತುಂಬ ಕಷ್ಟಪಟ್ಟು ಹತ್ಕೊಂಡು ಹೋಗ್ತೀವಿ. ಮುಂದೆ ನೋಡಿ ವ್ಯೂ ಯಾವ ರೀತಿ ಇದೆ ನೋಡಿ.
ದೇವಸ್ಥಾನ ಇದೆ ಮೇಲ್ಗಡೆ. ಹೇಳ.
ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಕೊನೆಗೂ ನಾವು ಹೆಂಗೋ ಕಷ್ಟಪಟ್ಟು ಮೇಲ್ ಬಂದು ಸನ್ರೈಸ್ನ ನೋಡ್ತಾ ಇದ್ದೀವಿ. ಹೇಗಿದೆ ಗುರು, ಸ್ವರ್ಗ ಸ್ವರ್ಗ ಗುರು, ತುಂಬ ಬ್ಯೂಟಿಫುಲ್ ಆಗಿತ್ತು. ಸೊ ಇದು ಪೀಕ್ ಬಂದು ಅಣ್ಣಾಮುಡಿ ಅಂತೇಳಿ ಸುಮಾರು 8842 ಅಡಿ ಎತ್ತರ ಇದೆ. ಇಡೀ ನಮ್ಮ ಸೌತ್ ಇಂಡಿಯಾದ ಹೈಯೆಸ್ಟ್ ಪೀಕ್ ಇದು. ತುಂಬ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ sunrise. We are upon the clouds ಅಂತ ಅದನ್ನೇ ಹೇಳ್ಬೋದು. ಫೋಟೋ ಎಲ್ಲ ತಗೊಂಡಾಯ್ತು, ಸನ್ರೈಸ್ ನೋಡ್ದು, ಇವಾಗ ಎಳಿತಾ ಇದ್ದೀವಿ. 30
ಕೇಳಿಯಪ್ಪ ಗಾಯ್ಸ ಅಂತ ನೀನ್ ಗಾಯ್ಸ ಆಗ್ಬಿಟ್ಟಿ
ಏನು ಮಾಡೋಕ್ಕಾಗಲ್ಲ.
ಬಾಯಿ ಬರ್ತದ ಆಮೇಲೆ.
ಲೋ, ನನ್ನೇ ಇಲ್ಲೇ ಟ್ರೋಲ್ ಮಾಡ್ತೀರಲ್ಲ ನನ್ನ ಮಕ್ಕಳ ನೀವು. ಹಾ ನೋಡಿ ಹೇಗೈತೆ ಜಾಗ. ಅಯ್ಯಪ್ಪ,
Pataleshwara.
come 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 guys, ಅವ್ರ ಲುಕ್ is wow, ಹೇಗಿದೆ ಇಲ್ಲಿ. I don't know ಇದು ಯಾವ ರೀತಿ ಕಾಣಿಸ್ತಿದೆ, ಬಟ್ ಅನ್ಎಕ್ಸ್ಪ್ಲೈನಬಲ್. ಒನ್ಸ್ ಆದರೂ ನೀವು must and should visited place in Munnar. Wow, ಅಲ್ಲಿ ನೋಡಿ, ವಾವ್. ಬಂದ್ರ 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 ಬಂದ್ರು. ಗಾಯ್ಸ್, ಏನಕ್ಕಿಷ್ಟು ಫಾಸ್ಟ್ ಹೋಗ್ತಿರೋದಂದ್ರೆ ಕೆಳಗಡೆ 7:30ಗೆ ನಾವು ಹೋಗ್ಲಿಲ್ಲ ಅಂದರೆ ಜೀಪ್ ಹತ್ರ Is ready to charge 500 rupees extra. That's why we are going for very fastly down. Let's go guys. ನೋಡಿದ್ರಲ್ವಾ, ನಾನು ಹೇಳಿದ್ನಲ್ಲ ಆ ಕಡೆಯಿಂದ ಬರಬೇಕಾದ್ರೆ ನಿಮಗೆ ಕಾಣಲ್ಲ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಜಾಗ. ನಾವು ಬಂದಿದ್ದು ರಾತ್ರಿ ನಮಗೇನು ಕಾಣಲೇ ಇಲ್ಲ ಇಲ್ಲಿ. ಹಾಗೆಯೇ ನಾವು ಜೀಪಿಗೆ ಬಂದು ಹತ್ಕೊಂಡು ನೆಕ್ಸ್ಟ್ ನಾವು ಕೆಳಗಡೆ ನಾವು ಎಲ್ಲಿ ಹತ್ತಿದ್ದು ಜೀಪ್ನ ಅಲ್ಲಿಗೆ ನಮ್ಮನ್ನ ತೊಗೊಂಡೋಗ್ಬಿಡ್ತಾರೆ. ಸೊ ಇನ್ನೊಂದು ಏನು ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ, ಇಲ್ಲೇನೆ ನಮಗೆ ನಮ್ಮ ಇಂಡಿಯಾದ ಲಾಂಗೆಸ್ಟ್ ಜಿಪ್ ಲೈನ್ ಬರುತ್ತೆ. ಸುಮಾರು 2 ಕಿಲೋಮೀಟರ್ಸ್ ಏನೋ ಬರುತ್ತೆ. ನನ್ನ ಫ್ರೆಂಡು ಕೂಡ ಒಬ್ಬ ಟ್ರೈ ಮಾಡ್ದ, ನಾವು ಟ್ರೈ. ಅಲ್ಲಿಂದ ನೆಕ್ಸ್ಟು ನಾವು ಕೂಡ ನಮ್ಮ ಎಲ್ಲಿಗೆ ಕರ್ಕೊ ಜೀಪ್ ಹತ್ತೋದು ಅಲ್ಲಿಗೆ ಮತ್ತೆ ತೊಗೊಂಡೋಗ್ಬಿಡ್ತಾರೆ. ನಾವು ಅಲ್ಲಿಂದ ನೆಕ್ಸ್ಟು ಬೇರೆ ಬೇರೆ ಪ್ಲೇಸ್ಗಳಿಗೆಲ್ಲ ಹೋಗ್ತೀವಿ ಟಿಫನ್ ಮಾಡಿಕೊಂಡು. ನೋಡಿ ಟೋಟಲಿ ಸೀನರಿ ವಾವ್, ತುಂಬ ಚೆನ್ನಾಗಿದೆ ಗೈಸ್. ನೋಡಿ ಸ್ವರ್ಗ ಅಂತಲೇ ಹೇಳ್ಬೋದು. ಅಲ್ಲಿ ನಿಜವಾಗ್ಲೂ ವಾಪಸ್ ನಮ್ಗೆ ಹೋಗೋಕ್ಕೆ ನಿಜವಾಗ್ಲೂ ಮನಸ್ಸೇ ಇರಲಿಲ್ಲ. ನೋಡಿ ತುಂಬ ಬ್ಯೂಟಿಫುಲ್ ಆಗಿದೆ ವಾವ್. ನೋಡಿ ಗೈಸ್, ನಾನು ಹೇಳೋದಲ್ಲ highest South India highest peak ಅಂತ ಇದೆ, ಹೈಯೆಸ್ಟ್ ಪೀಕು. ನಾವು ಸನ್ರೈಸ್ ಪಾಯಿಂಟ್ ನೋಡೋಕೆ ಅದೇ ತುದಿಗೆ, ಅದೇ ಬೆಟ್ಟ ತುದಿಗೆನೇ ನಾವು ಹತ್ತಿದ್ದು. ಇದೇ ಬೆಟ್ಟ ಅಣ್ಣಾಮುಡಿ ಬೆಟ್ಟ ನೋಡಿ ಗೈಸ್. ಆ್ಯಕ್ಚುಲಿ ಇದು ನೋಡಿಕೊಂಡು ಬೇರೆ ಬೇರೆ ಪ್ಲೇಸ್ ನೋಡಿಕೊಂಡು ನಾವು ಅಲ್ಲಿ ಮುಂದೆ ಒಂದು ಬೊಟಾನಿಕಲ್ ಪಾರ್ಕ್ ಅಂತ ಇದೆ. ಆ ಪಾರ್ಕಲ್ಲಿ ಮ್ಯೂಸಿಕಲ್ ವಾಟರ್ ಇದೆಲ್ಲ ಶೋ ಎಲ್ಲ ಇತ್ತು. ಅದನ್ನೆಲ್ಲ ನೋಡಿಕೊಂಡು ನಮ್ಮ ಟ್ರಿಪ್ ಇಲ್ಲಿಗೆ ಎಂಡ್ ಆಗುತ್ತೆ ಗೈಸ್. ಯಾರೆಲ್ಲ ಇದನ್ನ ನೋಡಿದ್ರಿ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ನಮ್ಮ ಮುನ್ನಾರ್ ಟ್ರಿಪ್ ಇಲ್ಲಿಗೆ ಎಂಡ್ ಆಗುತ್ತೆ. ಚೆನ್ನಾಗಿತ್ತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. Thank you ಎಲ್ಲರಿಗೂ, ಬಾಯ್ ಬಾಯ್.